ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ರೆ ಎಲ್ಲರಿಗೂ thank you. ಹಾಗೆ ಹೊಸದಾಗಿ ಯಾರು ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ನಾನಿವತ್ತು ರೋಟಿ ಥಾಲಿ ಅಥವಾ ರೋಟಿನ ಏನೇನೆಲ್ಲ ಸೈಡ್ಸ್ ಮಾಡ್ತೀನಿ, ರೋಟಿ ಏನೇನು ತಿಂತೀವಿ ಅನ್ನೋದ್ರ ಬಗ್ಗೆ ಮಾಡ್ತೀನಿ. ಸೊ ನಾನಿವತ್ತು ಇಲ್ಲಿ ಅವರೆಕಾಳು ಪಲ್ಯ ಹಾಗೆ ಮೂಲಂಗಿ ಪಚಡಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಅವರೆಕಾಳನ್ನ ಮತ್ತು ಅವರೆಕಾಳು ತೊಗೊಂಡ್ಬಿಟ್ಟು ಅದನ್ನು ಕುಕ್ಕರಲ್ಲಿ ಹಾಕಿ ಅದನ್ನು ಬೇಯಕ್ಕೆ ಇಡ್ತಿದ್ದೀನಿ. ಸೊ ಇವಾಗ ಪಲ್ಯಕ್ಕೆ ಟೊಮೆಟೊ ಹಣ್ಣು ಒಂದೆರಡು ತೊಗೊಂಡಿದ್ದೀನಿ, ಈರುಳ್ಳಿ ಒಂದೆರಡು ತೊಗೊಂಡಿದ್ದೀನಿ, ಹಾಗೆ ಕೊಬ್ಬರಿ ತೊಗೊಂಡಿದ್ದೀನಿ, ಹಾಗೆ ಹಸಿಮೆಣ್ಸಿನ್ಕಾಯಿ, ಅದಕ್ಕೆ ಉಪ್ಪು, ಹಾಗೆ ಇದಕ್ಕೆ ಸಾ ಮಸಾಲ ಪೌಡರ್ ತೊಗೊಂಡಿದ್ದೀನಿ, ಹಾಗೆ ಎಳ್ಳು ಪೌಡರ್, ಹಾಗೆ ಬೆಲ್ಲ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ಒಂದು ಮಿಕ್ಸಿ ಜಾರಿಗೆ ಆ ಬೆಳ್ಳುಳ್ಳಿ ಹಾಕ್ಕೊಂಡ್ಬಿಟ್ಟು ಮತ್ತು ಅದಕ್ಕೆ ತೊಗೊಂಡಿರುವಂಥ ಕೊಬ್ಬರಿ ಹಾಗೆ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ಸಣ್ಣಕ್ಕೆ ರುಬ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಪುಟಾಣಿ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ಒಂದು ಪಾತ್ರೆ ಹಾಕೊಂಡು ಪಾತ್ರೆ ಇಟ್ಕೊಂಡ್ಬಿಟ್ಟು ಒಲೆ ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಅದಕ್ಕೆ ಇವಾಗ ನಾನು ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಟೊಮೆಟೊ ಹಾಕೊಳ್ಳೋಣ. ಟೊಮೆಟೊ ಹಾಗೂ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಅವರೆಕಾಳು ಅವರೆಕಾಳು ಉಪ್ಪಿಟ್ಟು ಕೆಲವೊಬ್ಬರು ಮಾಡ್ತಾರೆ, ಅವರೆಕಾಳು ಪಲ್ಯ ಅವರೆಕಾಳು ಪಲ್ಯ ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿ ಕಡೆ ಹೇಗೆ ಅಂದರೆ ತೊಗರೆಕಾಳು ಹಾಗೆ ಅವರೆಕಾಳು ಎರಡೂ ಬೇಯಿಸ್ಕೊಂಡು ಹಾಗೆ ತಿಂತಾರೆ. ಅಂದರೆ ಇನ್ನೂ ಕಾಯಿ ಇರುತ್ತಲ್ವ, ಗಿಡದಲ್ಲಿ ಬಿಟ್ಟಿರುತ್ತೆ, ಅದನ್ನು ತೊಗೊಂಡು ಬಂದು ತಿಂತಾರೆ. ಸೊ ನಾವು ಇದನ್ನು ಇವಾಗ ಬೇಯಿಸ್ಕೊಂಡು ಪಲ್ಯ ಮಾಡೋಣ ಅಂತ ನಿಮಗೆ ತೋರಿಸೋಕ್ಕೆ. ಸೊ ನಾನಿವಾಗ ಇದನ್ನು ಈರುಳ್ಳಿನ ಚೆನ್ನಾಗಿ ಬೇಯಿಸ್ಕೊಳ್ತಿದ್ದೀನಿ. ದಯವಿಟ್ಟು ನನ್ನ ಚಾನಲ್ ಯಾರಾಗ ಯಾರು ಹೊಸ್ದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ. ಸೊ ನೋಡಿ ಇವಾಗ ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಬೇಯಿಸ್ಕೊಳ್ತಿದ್ದೀನಿ. ಇವಾಗ ಇದಕ್ಕೆ ನಾನು ನೆಕ್ಸ್ಟ್ ಏನೇನು ಹಾಕ್ಕೊಳ್ತೀನಿ ಅಂತ ಅಂದರೆ, ಮೊದಲು ಇವಾಗ ರುಬ್ಬಿಟ್ಕೊಂಡಿರುವಂಥ ಖಾರ ಹಾಕೊಳ್ಳೋದು. ಅಂದರೆ ಈರುಳ್ಳಿ ಟೊಮ್ ಈರುಳ್ಳಿ ಕೊಬ್ಬರಿ ಅವನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ನಲ್ವ, ಸೊ ಅದನ್ನು ಹಾಗೆ ಇದಕ್ಕೆ ಮಸಾಲ ಪೌಡರ್, ಹಾಗೆ ಗುರೆಳ್ಳು ಅಂತ ಕರಿತೀವಲ್ವ, ಸೊ ಅದ್ರ ಪೌಡರ್, ಹಾಗೆ ಇದಕ್ಕೆ ಬೆಲ್ಲ. ಬೆಲ್ಲ ಆಪ್ಷನಲ್, ಕೆಲವೊಬ್ರು ಯೂಸ್ ಮಾಡ್ತಾರೆ, ಕೆಲವೊಬ್ರು ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಕೂಡ ಹೇಳ್ತಿದ್ದೀನಿ. ಕೆಲವೊಬ್ಬರು ನಿಮ್ಮ ಕೆಲವೊಂದು ಸೈಡು ಬೆಲ್ಲನ ಎಲ್ಲ ಅಡುಗೆಗೆ ಯೂಸ್ ಮಾಡೋ, ಬಟ್ ನಾವೆಲ್ಲ ಅಡುಗೆ ಕೂಡ ಯೂಸ್ ಮಾಡ್ತೀವಿ. ಸೊ ಇವಾಗ ಮಿಕ್ಸಿ ಜಾರ್ ತೊಳ್ಕೊಂಬಿಟ್ಟು ಆ ನೀರನ್ನು ಹಾಕ್ಕೊಳ್ತಿದ್ದೀನಿ. ಸೊ ನೀರು ಹಾಕ್ಕೊಳ್ತೀನಿ. ಇವಾಗ ನಾನು ಕುಕ್ಕರಲ್ಲಿ ಒಂದು ವಿಷಲ್ಗೆಲ್ಲ ಅವರೆಕಾಳು ಬೆಂದುಬಿಡುತ್ತೆ. ಸೊ ಇವಾಗ ಅವರೆಕಾಳು ನೋಡು, ಅವರೆಕಾಳು ಚೆನ್ನಾಗಿ ಈಗ ಕೈಯಲ್ಲಿ ಹೆಚ್ಚಿಗೆ ನೋಡಿದರೆ ಗೊತ್ತಾಗುತ್ತೆ ಬೆಂದಿದೆ ಇಲ್ವೋ ಅಂತ. ಸೊ ಅವರೆಕಾಳು ನಾನು ತೊಗೊಂಡಿದ್ದೀನಿ. ಈ ಬೆಂದಿರೋಂಥ ಅವರೆಕಾಳನ್ನು ಇವಾಗ ಪಾತ್ರೆ ಹಾಕ್ಕೊಳ್ಳೋಣ. ಇದು ಕುದಿ ಬಂದಮೇಲೆ ಒಂದೆರಡು ನಿಮಿಷ ಕುದ್ರೆ ಸಾಕು, ಯಾಕಂದರೆ ಬೇ ಕಾಳು ಕೂಡ ಚೆನ್ನಾಗಿ ಬೆಂದಿರುತ್ತೆ ಅಲ್ವಾ. ಸೊ ನೋಡಿ, ಪಲ್ಯ ಈ ಥರ ರೆಡಿಯಾಗಿದೆ. ನೆಕ್ಸ್ಟ್ ನಾನು ಮೂಲಂಗಿ ಸೊಪ್ಪು ಮಾಡೋದು ಹೇಗಂತ ಹೇಳಿ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಮೊದಲು ಮೂಲಂಗಿ ಸೊಪ್ಪು ಗಡ್ಡೆ ಎರಡೂ ತೊಗೊಂಡಿದ್ದೀನಿ. ಅದನ್ನ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಸೊಪ್ಪು ಈ ಥರ ಹೆಚ್ಕೊಂಡಿದ್ದೀನಿ. ಮೂಲಂಗಿ ಗಡ್ಡೆನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಹಸಿ ಈರುಳ್ಳಿ ಹಾಗೆ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಅದು ಲಾಸ್ಟಿಗೆ ಸ್ವಲ್ಪ ಉಪ್ಪು ಹಚ್ಚಿದ ತಕ್ಷಣ ನೀರು ಬಿಡುತ್ತೆ, ಪರವಾಗಿಲ್ಲ, ಅದೇನಾಗಲ್ಲ. ಈ ಹೋಟೆಲ್ ಸೈಡು ನಾವು ಮೂಲಂಗಿ ಪಚಡಿ ಕೊಡ್ತಾರಲ್ವ, ಸೇಮ್ ಅದೇ ಥರ ಇರುತ್ತೆ. ಸೊ ನೋಡಿ, ದಯವಿಟ್ಟು ನನ್ನ ಚಾನಲ್ ಯಾರು ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ನೋಡಿ, ಫೈನಲಿ ಈ ರೀತಿ ರೆಡಿಯಾಗಿದೆ. Thank you. ಮತ್ತೆ ವಿಡಿಯೋದಲ್ಲಿ ಸಿಗೋಣ.